ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, gruhalakshmi ಯೋಜನೆಯ ಏಪ್ರಿಲ್ ಮತ್ತು ಮೇ ತಿಂಗಳ ಎರಡು ಕಂತಿನ ಹಣ ಬಿಡುಗಡೆಯಾಗಿದೆ. ಆದರೆ ಏಪ್ರಿಲ್ ತಿಂಗಳಿನ ಹಣ ಮಾತ್ರ ಖಾತೆಗೆ ಜಮೆ ಆಗಿದೆ. ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನದಿಂದ ಎಲ್ಲರ ಖಾತೆಗೆ ಏಪ್ರಿಲ್ ತಿಂಗಳಿನ ಇಪ್ಪತ್ತೊಂದನೇ ಕಂತಿನ ಹಣ ಜಮೆ ಆಗೋದಕ್ಕೆ ಪ್ರಾರಂಭವಾಗಿದೆ. ಇನ್ನು ಮೇ ತಿಂಗಳಿನ ಇಪ್ಪತ್ತೆರಡನೇ ಕಂತಿನ ಹಣ ಇನ್ನು ಯಾರ ಖಾತೆಗೂ ಕೂಡ ಜಮೆ ಆಗಿಲ್ಲ. ಇಪ್ಪತ್ತೆರಡನೇ ಕಂತಿನ ಹಣ ಎಲ್ಲರ ಖಾತೆಗೆ ಜಮೆ ಆಗೋದಕ್ಕೆ ಏಕೆ ವಿಳಂಬ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಸ್ಪಷ್ಟವಾದಂತಹ ಕಾರಣಗಳನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ರೆ ಮಾತ್ರ ನಿಮಗೆ ಅದು ಅರ್ಥ ಆಗುತ್ತೆ. ಹಾಗೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ ಒತ್ತೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಆಗಸ್ಟ್ ತಿಂಗಳಿನಲ್ಲಿ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ದೀನಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದರು. ಸ್ನೇಹಿತರೆ, ನಾನು ಪ್ರ- ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ, ಇದಕ್ಕೂ ಮೊದಲು ಈ gruhalakshmi ಯೋಜನೆಯ ಹಣವನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದನೇ ಬಿಡುಗಡೆ ಮಾಡ್ತಾರೆ. ಅಲ್ಲಿಂದನೇ ಟ್ರೆಜರಿಗೆ ಹಾಕ್ತಾಯಿದ್ರು, ಅಲ್ಲಿಂದ ಬ್ಯಾಂಕಿಗೆ ವರ್ಗಾವಣೆ ಆಗ್ತಾಯಿತ್ತು. ಆದರೆ ಈಗ ಏನು ಮಾಡಿದ್ದಾರೆ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಹೊಸ ಆರ್ಥಿಕ ವರ್ಷದಿಂದ ಆಯಾ ಜಿಲ್ಲೆಗಳ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಗೆ ಇದನ್ನು ಕೊಟ್ಟಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಜಿಲ್ಲಾ ಪಂಚಾಯಿತಿಯ ಆಫೀಸಿಗೆ ಹೋಗುತ್ತೆ ಈ ಒಂದು ಹಣ. ಅಲ್ಲಿಂದ ಅವರು ಟ್ರೆಜರಿಗೆ ಹಾಕ್ತಾರೆ. ಅಲ್ಲಿಂದ ಎಲ್ಲವರ ಬ್ಯಾಂಕ ಖಾತೆಗಳಿಗೆ ಈ ಒಂದು ಹಣ ಜಮೆ ಆಗೋದಕ್ಕೆ ಪ್ರಾರಂಭವಾಗುತ್ತೆ. ಸ್ನೇಹಿತರೆ, ಈಗ ಕೆಲವರು ಹೇಳ್ತಿದ್ದಾರೆ ನಮಗೆ ಇಪ್ಪತ್ತನೇ ಕಂತಿನ ಹಣ ಕೂಡ ಇನ್ನೂ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಅದರಲ್ಲಿ ಕೆಲವೊಂದು ರೀಸನ್ಗಳಿದ್ದಾವೆ. ಏಕೆಂದರೆ ನಾನು ಪ್ರತಿ ಸಲ ಹೇಳ್ತಾ ಇರ್ತೀನಿ, ನಿಮ್ಮ ಆಧಾರ್ ಕಾರ್ಡ್ ಏನಾದರೂ ಅಪ್ಡೇಟ್ ಆಗಿಲ್ಲ ಅಂದರೆ ನೀವು ಆಧಾರ್ ಕಾರ್ಡ್ ಮಾಡಿಸ್ದಾಗಿಂದ ಹತ್ತು ವರ್ಷದ ನಂತರ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಲೇಬೇಕು. ಮಾಡಿಸಿಲ್ಲ ಅಂದರೆ ನೀವು ಏನು ಆಧಾರ್ ಕಾರ್ಡು, ಮೊಬೈಲ್ ನಂಬರು ಎಲ್ಲ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿದೆ, ಆಧಾರ್ ಸೀಡಿಂಗ್ ಆಗಿದೆ ಅಂತ ಅಂದ್ಕೊಂಡಿರ್ತಾರೋ ಅದು ಬ್ಲಾಕ್ ಆಗುತ್ತೆ. ಮತ್ತು ನಿಮಗೆ ಬ್ಯಾಂಕ್ ಬ್ಯಾಂಕ್ನಿಂದ ನಿಮಗೆ ಮೆಸೇಜ್ನ ಕಳಿಸ್ತಾ ಇರ್ತಾರೆ, ಬ್ಯಾಂಕಿನ ಇ ಕೆ ವೈ ಸಿಯನ್ನು ಅಪ್ಡೇಟ್ ಮಾಡಬೇಕಂತ ಕಳಿಸ್ತಾ ಇರ್ತಾರೆ. ಸೊ ನನಗೂ ಕೂಡ ಇ ಕೆ ವೈ ಸಿ ಬಂದಿದೆ, ನಾನು ಕೂಡ ಹೋಗಿ ಮಾಡಿಸಿದ್ದೆ. ಅದು ಕೂಡ ಮತ್ತೆ ರಿಜೆಕ್ಟ್ ಆಗಿತ್ತು. ಮತ್ತು ನನಗೆ ಒಂದು ಲೆಟರ್ ಕೂಡ ಕಳಿಸಿದ್ರು, ಅದನ್ನು ನಾನು ಆನ್ಲೈನಲ್ಲೇ ಮಾಡಿಕೊಂಡೆ. ಆಮೇಲೆ ಅದು ಸರಿ ಆಯಿತು. ಈ ರೀತಿ ಸ್ನೇಹಿತರೆ ನಿಮಗೂ ಕೂಡ ಬರುತ್ತೆ. ಬ್ಯಾಂಕ್ನವ್ರು ಯಾವಾಗ ಮೆಸೇಜನ್ನು ಕಳಿಸ್ತಾರೋ ಆ ಟೈಮಲ್ಲಿ ನೀವು ನಿಮ್ಮ ಆಧಾರ್ ಕಾರ್ಡು, ಪಾನ್ ಕಾರ್ಡು ತೊಗೊಂಡೋಗಿ ಬ್ಯಾಂಕಿನಲ್ಲಿ ಇ ಕೆ ವೈ ಸಿಯನ್ನು ಮಾಡಿಸ್ಬೇಕು. ಹಾಗೆ ನಿಮ್ಮ ಆಧಾರ್ ಕಾರ್ಡನ್ನು ಬ್ಯಾಂಕಿಗೆ ಲಿಂಕ್ ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೋಬೇಕು. ಮತ್ತು ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಏನಾದರೂ ದಾಖಲೆಗಳು ತಪ್ಪಾಗಿದ್ದರೆ ಅದನ್ನು ತಿದ್ದುಪಡಿ ಮಾಡ್ಕೋಬೇಕು. ಮತ್ತು ನಿಮ್ಮ ಆಧಾರ್ ಕಾರ್ಡಿನಲ್ಲಿ ಯಾವ ದಿನಾಂಕದಂದು ನೀವು ಆಧಾರ್ ಕಾರ್ಡನ್ನು ತೊಗೊಂಡಿದ್ದೀರಾ ಅಂತ ಮೆನ್ಷನ್ ಮಾಡಿರ್ತಾರೆ. ಅದನ್ನು ನೋಡಿಕೊಂಡು ಹತ್ತು ವರ್ಷ ಆಗಿದ್ರೆ ನೀವು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಕೊಳ್ಳೇಬೇಕು. ಇದು ಕಡ್ಡಾಯ. ಇದನ್ನು ಮಾಡಿಲ್ಲ ಅಂದರೆ ನಿಮಗೆ ಈ ಒಂದು ಸೌಲಭ್ಯದ ಹಣ ನಿಮಗೆ ಖಾತೆಗೆ ಬರೋದಿಲ್ಲ. ಇದು ಒಂದು ಕಾರಣ ಆಗಿರುತ್ತೆ. ಸಾಲದಕ್ಕೆ ಕರ್ನಾಟಕದಲ್ಲಿನೇ ಎರಡು ಲಕ್ಷ ಈ ಒಂದು ಬಿ ಪಿ ಎಲ್ ಕಾರ್ಡ್ಗಳನ್ನ ಅನರ್ಹ ಅಂತ ರದ್ದು ಮಾಡ್ತಾ ಇದ್ದಾರೆ. ಹಾಗಾಗಿ ಆ ಎರಡು ಲಕ್ಷ ಕುಟುಂಬಗಳಿಗೆ, ಈ ಎರಡು ಲಕ್ಷ ಗೃಹಲಕ್ಷ್ಮಿಯರಿಗೆ ಈ ಒಂದು ಡಿ ಬಿ ಟಿ ಮುಖಾಂತರ gruhalakshmi ಯೋಜನೆಯ ಹಣ ಯಾವುದೇ ಕಾರಣಕ್ಕೂ ಬರೋದಿಲ್ಲ.
ಯಾರೆಲ್ಲ ನಮಗೆ ಹಣ ಬಂದಿಲ್ಲ ಅಂತ ಹೇಳ್ತಿದ್ದಾರೋ ಅವರು ಈ ಒಂದು ಗುಂಪಿನಲ್ಲಿ ಸೇರಿಕೊಂಡಿರಲೂಬಹುದು, ಅಥವಾ ನಿಮ್ಮ ದಾಖಲೆಗಳಲ್ಲಿ ಏನಾದರೂ ತಪ್ಪುಗಳಾಗಿರ್ಬೋದು. ದಯವಿಟ್ಟು ನೀವು ಅದನ್ನು ಒಮ್ಮೆ ಚೆಕ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಸುಮ್ಮನೆ ನೀವು ನಮಗೆ ಹಣ ಬಂದಿಲ್ಲ ಬಂದಿಲ್ಲ ಅಂತ ಅನ್ಕೋತಾನೆ ಇರ್ತೀರ, ಬ್ಯಾಂಕಿಗೆ ಮತ್ತು ತಾಲೂಕು ಆಫೀಸಿಗೆ ಅಲಿತಾನೆ ಇರ್ತೀರ, ಓಡಾಡಿ ಓಡಾಡಿ ನಿಮಗೂ ಬೇಜಾರಾಗಿರುತ್ತೆ. ಹಾಗಾಗಿ ಮೊದಲು ಇದನ್ನು ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಳ್ಳಿ, ಎಲ್ಲ ಸರಿಯಾಗಿದೆ ಅಂದರೆ ಆಮೇಲೆ ಅದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳ ಹತ್ರ ಹೋಗಿ ನೀವು ಕೇಳೋದಕ್ಕೆ ಸರಿಯಾಗುತ್ತೆ. ಸ್ನೇಹಿತರೆ, ಇವಾಗ ಮತ್ತೆ ನಾನು ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣಕ್ಕೆ ಬರ್ತೀನಿ. ಇಪ್ಪತ್ತೊಂದನೇ ಕಂತಿನ ಹಣ ವರ ವರಮಹಾಲಕ್ಷ್ಮಿ ಹಬ್ಬದ ದಿನದಿಂದನೇ ಖಾತೆಗೆ ಜಮೆ ಆಗೋದಕ್ಕೆ ಪ್ರಾರಂಭವಾಯಿತು. ಯಾಕೆಂದರೆ ನಮ್ಮ ಕುಟುಂಬದ ಸದಸ್ಯರಿಗೂ ಕೂಡ ಈ ಒಂದು gruhalakshmi ಯೋಜನೆಯ ಹಣ ಬರ್ತಾ ಇದೆ. ಹಾಗಾಗಿ ನನಗೆ ಇದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಕರೆಕ್ಟಾಗಿ ಗೊತ್ತಿರುತ್ತೆ. ನಾನು ಕೂಡ ಅದರ ಬಗ್ಗೆ ಚೆಕ್ ಮಾಡ್ತಾ ಇರ್ತೀನಿ. ಹಾಗಾಗಿ ನಿಮಗೆ ಅದರ ಬಗ್ಗೆ ಸರಿಯಾದಂತಹ ಮಾಹಿತಿಯನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಇನ್ನು ಇಪ್ಪತ್ತೆರಡನೇ ಕಂತಿನ ಹಣ ಇದುವರೆಗೂ ಕೂಡ ಯಾರಿಗೂ ಕೂಡ ಬಂದಿಲ್ಲ, ಬಂದಿದೆ ಅಂತ ಯಾರು ಕೂಡ ಎಲ್ಲೂ ಹೇಳಿಲ್ಲ, ನಮಗೂ ಕೂಡ ಬಂದಿಲ್ಲ. ಆದರೆ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿದೆ. ಕೆಲವೊಂದಷ್ಟು ಜನಕ್ಕೆ ಅದು ಕೂಡ ಬಂದಿಲ್ಲ. ಬರದೇ ಇರೋದಕ್ಕೆ ಕಾರಣಗಳು ಏನಿರ್ಬೋದು ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ಆ ರೀತಿ ಏನಾದರೂ ಸಮಸ್ಯೆಗಳಾಗಿರ್ತವೆ. ಮೊದಲು ನಿಮ್ಮ ದಾಖಲೆಗಳನ್ನ ಸರಿ ಮಾಡ್ಕೊಳ್ಳಿ. ನಿಮ್ಗೇನಾದರೂ ನಾಲ್ಕು ಚಕ್ರದ ವಾಹನಗಳಿದ್ದರೆ, ಸ್ವಂತ ಮನೆ ಇದ್ದರೆ ಅಂಥವ್ರಿಗೂ ಕೂಡ ಈ ಬಿ ಪಿ ಎಲ್ ಕಾರ್ಡನ್ನು ಕೊಡೋದಿಲ್ಲ, ಕ್ಯಾನ್ಸಲ್ ಮಾಡ್ತಾರೆ. ಆ ನೀವೇನಾದರೂ ಅದಕ್ಕೆ ಸಂಬಂಧಪಟ್ಟವರಾಗಿದ್ದರೆ ಸೊ ನಿಮ್ಮ ಕಾರ್ಡ್ ಹೋಗಿರುತ್ತೆ, ಮತ್ತು ನೀವೇನೇ ಪ್ರಯತ್ನ ಪಟ್ಟರು ನಿಮಗೆ ಕಾರ್ಡ್ ಸಿಗೋದಿಲ್ಲ. ಅಥವಾ ನೀವು ಕಡು ಬಡವರೇ ಆಗಿದ್ದು, ಮಧ್ಯಮ ವರ್ಗದವರಾಗಿದ್ದು, ನಿಮ್ಗೆ ಯಾವುದೋ ಸ್ವಂತ ಮನೆ, ಕಾರು ಏನು ಇಲ್ಲದೇ ಇದ್ದು ಕೂಡ ನಿಮ್ಮ ಕಾರ್ಡ್ ಕ್ಯಾನ್ಸಲ್ ಆಗಿದ್ರೆ ಖಂಡಿತ ನೀವು ಹೋಗಿ ಅದನ್ನು ಕೇಳಿ ವಿಚಾರಿಸ್ಕೋಬೋದು. ಸ್ನೇಹಿತರೆ, ಈಗ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿದೆ, ಬಿಡುಗಡೆಯಾಗಿದೆ. ಇಪ್ಪತ್ತೆರಡನೇ ಕಂತಿನ ಅಂದರೆ ಮೇ ತಿಂಗಳ ಇಪ್ಪತ್ತೆರಡನೇ ಕಂತಿನ ಹಣವನ್ನು ಕೂಡ ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಹೌದು ಸ್ನೇಹಿತರೆ, ಖಂಡಿತವಾಗ್ಲೂ ಅದನ್ನು ಬಿಡುಗಡೆ ಮಾಡಿದ್ದಾರೆ. ಆದರೆ ಈ ಯಾವ ರೀತಿ ಬಿಡುಗಡೆ ಮಾಡ್ತಾರೆ ಅಂತಂದರೆ, ಈ ಈ ಒಂದು ಕಂತಿನ ಹಣವನ್ನು ಎಲ್ಲರ ಖಾತೆಗೆ ಹಾಕಬಹುದು ಅನ್ನುವಂಥ ಒಂದು ಆದೇಶವನ್ನು ಹೊರಡಿಸ್ತಾರೆ. ಬರೀ ಬಾಯಿ ಮಾತಿನ ಆದೇಶವನ್ನು ಹೊರಡಿಸೋದ್ರಿಂದ ಖಂಡಿತ ದುಡ್ಡು ಬರೋದಿಲ್ಲ. ಅದಕ್ಕೆ ಬದಲಾಗಿ ಹಣವನ್ನು ಹಾಕಬೇಕು. ಹಣ ಅಂದರೆ ಅವರೇನು ಸೂಟ್ ಕೇಸಲ್ಲಿ ಆ ದುಡ್ಡನ್ನು ತುಂಬ್ಕೊಂಡೋಗಿ ಹಾಕೋದಿಲ್ಲ, ಅದೆಲ್ಲ ಚೆಕ್ ಮುಖಾಂತರ ವ್ಯವಹಾರ ಆಗುತ್ತೆ. ಸರ್ಕಾರದಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಈ ಒಂದು ಚೆಕ್ಕನ್ನು ಅವರು ಮೊದಲು ಕೊಡಬೇಕು. ಕೊಟ್ಟರೆ ಅವ್ರು ಏನು ಮಾಡ್ತಾರೆ, ಪ್ರತಿ ಜಿಲ್ಲೆಗಳಿಗೆ, ಜಿಲ್ಲಾ ಪಂಚಾಯಿತಿಗಳಿಗೆ ಯಾವ್ಯಾವ ಜಿಲ್ಲೆನಲ್ಲಿ ಎಷ್ಟೆಷ್ಟು gruhalakshmi ಯೋಜನೆಯ ಫಲಾನುಭವಿಗಳು ಇದ್ದಾರೆ ಅಂತ ಅಂದ್ಕೊಂಡು ಅಲ್ಲಿಗೆ ಆ ಒಂದು ಚೆಕ್ಕನ್ನು ಕಳಿಸ್ಕೊಡ್ತಾರೆ. ಆವಾಗ ಅವ್ರು ಏನು ಮಾಡ್ತಾರೆ, ಜಿಲ್ಲಾ ಪಂಚಾಯಿತಿ ಅವ್ರು ಏನು ಮಾಡ್ತಾರೆ, ಆ ಒಂದು ಚೆಕ್ಕನ್ನು ಯಾವ ಯಾವ ಕುಟುಂಬದ ಬಿ ಪಿ ಎಲ್ ಕಾರ್ಡ್ಗಳಿದ್ದಾವೆ, ಯಾರ್ಯಾರು ಗೃಹಲಕ್ಷ್ಮಿಯರು ಇದ್ದಾರೆ ಅಂತ ಅಂದ್ಕೊಂಡು ಅವರ ಅಕೌಂಟ್ ಡೀಟೇಲ್ಸ್ ಎಲ್ಲ ಅವ್ರ ಹತ್ರ ಇರುತ್ತೆ. ನಮ್ಮ ನಿಮ್ಮ ಎಲ್ಲರ ಅಕೌಂಟ್ ಡೀಟೇಲ್ಸ್ ಅವ್ರ ಹತ್ರ ಇರುತ್ತೆ. ಈ gruhalakshmi ಯೋಜನೆಯ ಫಲಾನುಭವಿಗಳು ಏನಿದ್ದಾರೆ ಅವರ ಅಕೌಂಟ್ ಡೀಟೇಲ್ಸ್ ಎಲ್ಲ ಅವ್ರ ಹತ್ರ ಇರುತ್ತೆ. ಅವರು ಎಲ್ಲ ಅಕೌಂಟ್ ಡೀಟೇಲ್ಸ್ನ ಕೊಟ್ಟು ಆ ಅಕೌಂಟ್ಗಳಿಗೆ ಜಮೆಯನ್ನು ಮಾಡ್ತಾರೆ. ಆದರೆ ಸರ್ಕಾರದಿಂದ ಇನ್ನೂ ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಚೆಕ್ಕು ಪಾಸ್ ಆಗಿರಲ್ಲ, ಹೋಗಿರೋದಿಲ್ಲ. ಅವರು ಜಿಲ್ಲಾ ಪಂಚಾಯಿತಿಯ ವ್ಯಾಪ್ತಿಗೆ ಇನ್ನೂ ಚೆಕ್ಕನ್ನು ಕೊಟ್ಟಿರಲ್ಲ, ಅಂದರೆ ದುಡ್ಡನ್ನು ಕೊಟ್ಟಿರೋದಿಲ್ಲ. ಅವ್ರಿಗೆ ಕೊಟ್ಟರೆ ತಾನೇ ಅವ್ರು ದುಡ್ಡು ಹಾಕೋದು. ಆದರೆ ಅಧಿಕೃತವಾಗಿ ಹೇಳ್ತಾರೆ ಬಿಡುಗಡೆ ಮಾಡಿದ್ದೀನಿ, ಬಿಡುಗಡೆ ಮಾಡಿದ್ದೀನಿ ಅಂತ ಹೇಳ್ತಾರೆ. ಬಾಯಿ ಮಾತಿನ ಬಿಡುಗಡೆಯಿಂದ ಯಾವುದೇ ದುಡ್ಡು ಕೂಡ ಬರೋದಿಲ್ಲ. ಅಮೌಂಟನ್ನು ಕೊಟ್ಟರೆ ಮಾತ್ರನೇ ದುಡ್ಡು ಬರೋದು. ಹಾಗಾಗಿ ಸ್ನೇಹಿತರೆ, ಈ ಒಂದು ಗಣ ಗೌರಿ ಗಣೇಶ ಹಬ್ಬದ ಸಂದರ್ಭದಲ್ಲಾದ್ರೂ ಕೂಡ ನಿಮ್ಮ ಖಾತೆಗೆ ದುಡ್ಡು ಬರೋ ಥರ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದರು. ಸಾಲದಕ್ಕೆ ಅವ್ರು ಏನು ಹೇಳ್ತಿದ್ದಾರೆ, ಈಗ ಬರ್ತಾ ಇರುವಂಥದ್ದು ಏಪ್ರಿಲ್ ತಿಂಗಳಿನ ಹಣ ಬಂದಿದೆ, ಇನ್ನು ಮೇ ತಿಂಗಳಿನ ಹಣ ಬರಬೇಕಾಗಿದೆ. ಅವರು ಎರಡು ತಿಂಗಳನ್ನು ಬಿಟ್ಬಿಟ್ಟು ಜೂನ್ ಜುಲೈ ತಿಂಗಳಿನ ಹಣವನ್ನು ಕೊಡ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ. ಅಲ್ಲಿ ಎರಡು ತಿಂಗಳನ್ನು ಅವರು ಎಗರಿಸ್ಬಿಟ್ಟಿದ್ದಾರೆ. ಆದರೆ ಅವ್ರು ಏನೇ ಹೇಳ್ಕೊಂಡ್ರು ಕೂಡ ಎರಡು ಸಾವಿರದ ಇಪ್ಪತ್ತ್ಮೂರರ ಆಗಸ್ಟ್ ತಿಂಗಳಿನಲ್ಲಿ ಮೊದಲನೇ ಕಂತಿನ ಹಣವನ್ನು ಅವರು ಕೊಡೋದಕ್ಕೆ ಪ್ರಾರಂಭ ಮಾಡಿರೋದು. ಅಲ್ಲಿಂದ ಲೆಕ್ಕ ಹಾಕೊಂಡ್ರೆ ಇದುವರೆಗೂ ಎಷ್ಟು ಕಂತಿನ ಹಣ ಬಿಡುಗಡೆಯಾಗಿದೆ ಅಂತ ನೋಡಿದ್ರೆ ಖಂಡಿತ ಅಲ್ಲಿ ಗೊತ್ತಾಗೋಗುತ್ತೆ ಎಷ್ಟು ಕಂತಿನ ಹಣವನ್ನು ಕೊಟ್ಟಿದ್ದಾರೆ ಅಂತ. ಸರ್ಕಾರದಲ್ಲಿ ಹಣ ಇಲ್ವೋ ಅಥವಾ ಇವ್ರಿಗೆ ಲೆಕ್ಕ ಗೊತ್ತಾಗದೆ ಏನೇನೋ ಹೇಳ್ತಿದ್ದಾರೋ ಒಂದೂ ಗೊತ್ತಾಗ್ತಾ ಇಲ್ಲ. ಸ್ನೇಹಿತರೆ, ಈಗ ಕೇಂದ್ರ ಸರ್ಕಾರದಿಂದನೂ ಕೂಡ ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಅಂತ ಕೊಡ್ತಾರೆ. ನಾಲ್ಕು ತಿಂಗಳಿಗೆ ಒಂದು ಕಂತನ್ನು ಕೊಡ್ತಾರೆ. ಖಂಡಿತ ಆ ನಾಲ್ಕು ತಿಂಗಳಿನ ಅವಧಿ ಒಳಗಡೆ ಆ ಕಂತು ಕ ಕರೆಕ್ಟಾಗಿ ಫಲಾನುಭವಿಗಳ ಖಾತೆಗೆ ಬರ್ತಾ ಇದೆ. ಈ ಸಲ ಮಾತ್ರ ಎರಡು ದಿನ ನಿಧಾನ ಆಗಿತ್ತು ಅಷ್ಟೇ. ಜುಲೈ ತಿಂಗಳ ಅಂತ್ಯದ ಒಳಗಡೆ ಬರಬೇಕಿತ್ತು, ಆಗಸ್ಟ್ ಎರಡನೇ ತಾರೀಕು ಬಂತು. ಹಾಗಾಗಿ ಸರ್ಕಾರ ಬಡವರಿಗೋಸ್ಕರವಾಗಿ ಏನಾದರೂ ಒಂದು ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ ಮೇಲೆ ಅದನ್ನು ಕೊಡಬೇಕು. ಅದನ್ನು ನಂಬಿಕೊಂಡು ಸುಮಾರು ಜನ ಏನಾದರೂ ಒಂದು ಕಮಿಟ್ಮೆಂಟನ್ನು ಮಾಡ್ಕೊಂಡಿರ್ತಾರೆ. ಅದನ್ನು ನಂಬ್ಕೊಂಡು ಜೀವನ ಮಾಡುವಂಥ ಎಷ್ಟೋ ಜನ ಇರ್ತಾರೆ. ಆಸೆ ಹುಟ್ಟಿಸಿದ ಮೇಲೆ ಕೊಡಲೇಬೇಕು. ಇವರು ಪ್ರತಿ ತಿಂಗಳು ಕೊಡ್ತೀನಿ ಅಂತ ಹೇಳಿಬಿಟ್ಟು ಮೂರು ತಿಂಗಳು ನಾಲ್ಕು ತಿಂಗಳಾದ್ರೂ ಕೂಡ ದುಡ್ಡನ್ನು ಕೊಡಲಿಲ್ಲ ಅಂತಂದರೆ ಈ ಥರ ಆಶ್ವಾಸನೆಯನ್ನು ಕೊಟ್ಟು ಯಾಮರ್ಸೋದಕ್ಕಿಂತ ಏನು ಆಶ್ವಾಸನೆ ಕೊಡೋದಿಲ್ಲ, ಸುಮ್ಮನೆ ಇದ್ದರೆ ಹೆಂಗೋ ಅವ್ರ ದಾರಿನ ಅವ್ರು ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ಈ ರೀತಿ ಮಾಡೋದು ತುಂಬ ತಪ್ಪು. ಹೇಳಿದ್ದಾರೆ, ಅದನ್ನು ಪ್ರತಿ ತಿಂಗಳು ಫಲಾನುಭವಿಗಳಿಗೆ ಸೇರೋ ಥರ ಮಾಡಿದ್ರೆ ತುಂಬಾ ಒಳ್ಳೆಯದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸ್ನೇಹಿತರೆ, ನಿಮಗೀಗ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಇಪ್ಪತ್ತೆರಡನೇ ಕಂತಿನ ಹಣವನ್ನು ಗೌರಿ ಗಣೇಶ ಹಬ್ಬದಷ್ಟರಲ್ಲಿ ಕೊಟ್ಬಿಡ್ತೀವಿ ಅಂತ ಹೇಳಿದರು. ಆದರೆ ಬಿಡುಗಡೆ ಏನೋ ಮಾಡಿದ್ದೀನಿ ಅಂತ ಹೇಳಿದ್ದಾರೆ, ಖಂಡಿತ ಬಿಡುಗಡೆ ಕೂಡ ಮಾಡಿದ್ದಾರೆ. ನಾನು ಕೂಡ ಗೂಗಲಲ್ಲಿ ಚೆಕ್ ಮಾಡಿದ್ದೀನಿ, ಬಿಡುಗಡೆ ಮಾಡಿದ್ದಾರೆ. ಆದರೆ ದುಡ್ಡು ಮಾತ್ರ ಬಂದಿಲ್ಲ. ಯಾಕೆಂದರೆ ಆಶ್ವಾಸನೆಯಿಂದ ದುಡ್ಡು ಬರೋದಿಲ್ಲ. ಸರ್ಕಾರದಿಂದ ಸರ್ಕಾರದಿಂದ ದುಡ್ಡನ್ನು ಅವರು ಫೋರ್ಸ್ ಮಾಡಿ ಬಿಡುಗಡೆ ಮಾಡಿಸ್ಕೋಬೇಕು, ಮತ್ತು ಅವರು ತೊಗೊಂಡೋಗಿ ಅದನ್ನು ಜಿಲ್ಲಾ ಪಂಚಾಯತಿ ಅವರಿಗೆ ಚೆಕ್ಕನ್ನು ಕೊಡಬೇಕು. ಅಲ್ಲಿಂದ ಅವರು ಟ್ರೆಜರಿಗೆ ಹಾಕ್ತಾರೆ, ಅಲ್ಲಿಂದ ಬ್ಯಾಂಕಿಗೆ ಟ್ರಾನ್ಸ್ಫರ್ ಆಗುತ್ತೆ. ಈ ಪ್ರೊಸೀಜರ್ಗಳು ಪೆಂಡಿಂಗಲ್ಲೇ ಉಳ್ಕೊಂಡಿದ್ದಾವೆ. ದುಡ್ಡು ಅಲ್ಲಿಗೆ ಹೋಗಿಲ್ಲ, ಅಲ್ಲಿಂದ ಇಲ್ಲಿಗೆ ಬಂದಿಲ್ಲ. ಸಾಲದಕ್ಕೆ ದುಡ್ಡನ್ನು ಅವರು ಇವತ್ತು ಟ್ರಾನ್ಸ್ಫರ್ ಮಾಡೋದನ್ನು ಕೂಡ ಎಲ್ಲರ ಖಾತೆಗಳಿಗೆ ಅದು ಜ ಒಂದು ಕೋಟಿಗೂ ಹೆಚ್ಚು ಜನ gruhalakshmi ಫಲಾನುಭವಿಗಳಿದ್ದಾರೆ. ಅದು ಎಲ್ಲರ ಖಾತೆಗೆ ಜಮೆ ಆಗಬೇಕು ಅಂದರೆ ಕನಿಷ್ಠ ಏಳರಿಂದ ಹದಿನೈದು ದಿವಸದವರೆಗೂ ಸಮಯ ತಗೋಬೋದು. ಕೆಲವೊಂದಷ್ಟು ಸರ್ವರು ಡೌನ್ ಆಗುತ್ತೆ, ಯಾಕೆಂದರೆ ಇದೆಲ್ಲ ಕೆಲಸ ಒಂದೇ ಸಲ ಮಾಡೋಕ್ಕೋದಾಗ ಸರ್ವರ್ ಪ್ರಾಬ್ಲಮ್ ಕೂಡ ಆಗುತ್ತೆ. ಈ ಥರ ಎಲ್ಲ ಸಮಸ್ಯೆಗಳಿದ್ದಾಗ ಕೆಲವೊಂದಷ್ಟು ಜನಕ್ಕೆ ಒಂದು ಸಲ ಬರುತ್ತೆ, ಇನ್ನು ಕೆಲವೊಂದಷ್ಟು ಜನಕ್ಕೆ ನಾಳೆ ಬರುತ್ತೆ, ಇನ್ನು ಕೆಲವೊಂದಷ್ಟು ಜನಕ್ಕೆ ಬಂದಿರಲ್ಲ, ಪ್ರಾಬ್ಲಮ್ ಆಗಿರುತ್ತೆ. ಅಂಥ ಸಂದರ್ಭದಲ್ಲಿ ನೀವು ಬ್ಯಾಂಕಿಗೆ ಹೋಗಿ ತೋರಿಸಿದ್ರೆ ಅಲ್ಲೇನಾದರೂ ಪೆಂಡಿಂಗ್ ಆಗಿದ್ರೆ ಏನಕ್ಕೆ ನಿಮ್ಮ ಖಾತೆಗೆ ನಾವು ಜಮೆ ಮಾಡಿಲ್ಲ, ಹಿಡ್ದಿದ್ದೀವಿ, ತಡೆ ಹಿಡ್ದಿದ್ದೀವಿ ಅನ್ನೋದನ್ನು ಕೂಡ ಅವ್ರು ಹೇಳ್ತಾರೆ. ಏನಾದರೂ ಆಧಾರ್ ಕಾರ್ಡು ಅಥವಾ ಪಾನ್ ಕಾರ್ಡು ಏನಾದರೂ ಒಂದು, ಆಮೇಲೆ E K Y C update ಮಾಡಿಸಿಲ್ಲ ಅಂದರೆ ಇದೇನಾದ್ರು ಸಮಸ್ಯೆ ಇದ್ದರೆ ಖಂಡಿತ ಬ್ಯಾಂಕ್ನವರು ನಿಮಗೆ ಹೇಳ್ತಾರೆ. ಅವಾಗ ನೀವು ಕೂಡ ಅದನ್ನು ಮಾಡ್ಕೋಬೋದು, ಅಲ್ಲೂ ಕೂಡ ಏನೂ ತೊಂದರೆ ಆಗೋದಿಲ್ಲ. ಆದರೆ ಹಣವನ್ನು ಬಿಡುಗಡೆ ಮಾಡಿದ್ದಾರೆ, ಆದರೆ ಬಾಯಿ ಮಾತಿನಲ್ಲಿ ಖಾಲಿ ಕೈಯಲ್ಲಿ ಬಿಡುಗಡೆ ಮಾಡಿದ್ದಾರೆ, ಇನ್ನೂ ದುಡ್ಡನ್ನು ಕೊಟ್ಟಿಲ್ಲ, ಆ ಕಾರಣಕ್ಕೆ ಬಂದಿಲ್ಲ. ಸೊ ನೋಡೋಣ, ಈ ತಿಂಗಳ ಅಂತ್ಯದೊಳಗಡೆ ಬರ್ತದೆ ಅಂತ ಹೇಳಿದ್ದಾರೆ. ಇನ್ನಿರೋದು ಎರಡೇ ದಿನ, ಅಷ್ಟರೊಳಗಡೆ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಖಂಡಿತ ಈ ಹಣ ಖಾತೆಗೆ ಜಮೆ ಆಗೋದಕ್ಕೆ ಪ್ರಾರಂಭವಾದರೆ ಖಂಡಿತ ನಾನು ಆವಾಗ ತಿಳಿಸ್ತೀನಿ. ಆಗ ಮತ್ತೆ ನೀವು ಹೋಗಿದ್ದಲ್ಲೇ ನೀವು ಬ್ಯಾಂಕ್ನಲ್ಲಿ ಚೆಕ್ ಮಾಡ್ಕೋಬಹುದು. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿನ ಒಂದು ಮಾಹಿತಿ ಆಗಿತ್ತು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಇಂಥದ್ದೇ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ನೋಡ್ತಾ ಇರಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ಎಲ್ಲರೂ ಈ ವಿಡಿಯೋನ ತಪ್ಪದೆ ನೋಡ್ತಾ ಇರಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.